ನಮಸ್ಕಾರ ಸ್ನೇಹಿತರೆ, ನಿಮ್ಮ ಬೆನ್ನು ಅಥವಾ ಕಾಲುಗಳಲ್ಲಿ ದೀರ್ಘಕಾಲದ ನೋವಿದೆಯೇ? ಕೇವಲ 5 ನಿಮಿಷದಲ್ಲಿ ನೋವು ನಿವಾರಣೆ ಪಡೆಯಬಹುದು ಅಂದ್ರೆ ನಂಬ್ತೀರಾ? ಜಿಮ್ಗೆ ಹೋಗದೆಯೂ ನೋವಿನ ಮಾತ್ರೆಗಳನ್ನು ತೆಗೆದುಕೊಳ್ಳದೆಯೂ ಪರಿಹಾರ ಬೇಕಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಇಂದಿನ ನಮ್ಮ ವೇಗದ ಜೀವನದಲ್ಲಿ ಬೆನ್ನು ಮತ್ತು ಕಾಲಿನ ನೋವು ಸಾಮಾನ್ಯ. ಇದು ಆಫೀಸ್ ಕೆಲಸ ಮಾಡುವವರಿಗೆ, ಹೆಚ್ಚು ನಿಂತು ಕೆಲಸ ಮಾಡುವವರಿಗೆ ಅಥವಾ ದೈಹಿಕ ವ್ಯಾಯಾಮ ಮಾಡುವವರಿಗೆ ತೀವ್ರವಾಗಬಹುದು. ಆದರೆ ಚಿಂತಿಸಬೇಡಿ, ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ನೋವು ಕಡಿಮೆ ಮಾಡುವ ಒಂದು ಸೀಕ್ರೆಟ್ ಟೂಲ್, ಫೋಮ್ ರೋಲರ್ ಅನ್ನು ಪರಿಚಯಿಸುತ್ತೇವೆ. ಈ ಟೂಲ್ ನಿಮ್ಮ ಆರೋಗ್ಯಕ್ಕೆ ಹೇಗೆ ಸಹಕಾರಿ ಎಂದು ತಿಳಿಯಲು ಕೊನೆಯವರೆಗೂ ನೋಡಿ. ಫೋಮ್ ರೋಲರ್ ಬಳಸುವುದು ಹೇಗೆ? ಇದು ನಿಮ್ಮ ಮಯೋಫ್ಯಾಷಿಯಲ್ ರಿಲೀಸ್ಗೆ ಸಹಾಯ ಮಾಡುತ್ತದೆ. ಸರಿಯಾದ ವಿಧಾನ ಹೀಗಿದೆ. 1. ಕೆಳ ಬೆನ್ನಿನ ಸ್ನಾಯುಗಳಿಗೆ, ಲೋವರ್ ಬ್ಯಾಕ್ಗೆ ಫೋಮ್ ರೋಲರ್ ಅನ್ನು ನೆಲದ ಮೇಲೆ ಇಟ್ಟು ಅದರ ಮೇಲೆ ಮಲಗಿ ನಿಮ್ಮ ಕೈಗಳನ್ನು ನಿಮ್ಮ ತಲೆಯ ಹಿಂದೆ ಇರಿಸಿ. ನಿಧಾನವಾಗಿ ರೋಲರ್ ಅನ್ನು ನಿಮ್ಮ ಬೆನ್ನಿನ ಕೆಳಭಾಗದಲ್ಲಿ ಮೇಲಕ್ಕೆ ಮತ್ತು ಕೆಳಗೆ ಸರಿಸಿ. ಸುಮಾರು 30 ಸೆಕೆಂಡುಗಳು. ಗಮನಿಸಿ, ಬೆನ್ನು ಮೂಳೆಯ ಮೇಲೆ ನೇರವಾಗಿ ರೋಲ್ ಮಾಡಬೇಡಿ. 2. ತೊಡೆಯ ಹಿಂಭಾಗಕ್ಕೆ, ಹ್ಯಾಮ್ಸ್ಟ್ರಿಂಗ್ಸ್ಗೆ ನಿಮ್ಮ ಕಾಲುಗಳನ್ನು ರೋಲರ್ ಮೇಲೆ ಇರಿಸಿ ಮತ್ತು ನಿಧಾನವಾಗಿ ಮೊಣಕಾಲಿನಿಂದ ಹಿಪ್ವರೆಗೆ ರೋಲ್ ಮಾಡಿ. ದೇಹದ ತೂಕವನ್ನು ಕೈಗಳ ಮೇಲೆ ಸಮತೋಲನ ಮಾಡಿ. ಪ್ರತಿ ಕಾಲಿಗೆ 30 ಸೆಕೆಂಡುಗಳು. 3. ಪೃಷ್ಠದ ಭಾಗಕ್ಕೆ, ಗ್ಲೂಟ್ಸ್ಗೆ ರೋಲರ್ ಮೇಲೆ ಕುಳಿತುಕೊಳ್ಳಿ. ಒಂದು ಕಾಲನ್ನು ಇನ್ನೊಂದು ಕಾಲಿನ ಮೇಲೆ ಇರಿಸಿ, ಕ್ರಾಸ್ ಲೆಗ್ ಪೊಸಿಷನ್. ನಿಧಾನವಾಗಿ ಸುತ್ತಲೂ ರೋಲ್ ಮಾಡಿ. ಇದರಿಂದ ಮಂಡಿ ನೋವಿಗೂ ಪರಿಹಾರ ಸಿಗುತ್ತದೆ. ಪ್ರತಿ ಬದಿಗೆ 30 ಸೆಕೆಂಡುಗಳು. ಈ ಪ್ರತಿ ಹಂತವನ್ನು ಕೇವಲ ಒಂದು ಸುತ್ತಿಗೆ 5 ನಿಮಿಷಗಳಲ್ಲಿ ಮಾಡಿ ಮುಗಿಸಬಹುದು. ಫೋಮ್ ರೋಲಿಂಗ್ನ ಪ್ರಯೋಜನಗಳೇನು? 1. ರಕ್ತ ಸಂಚಾರ ಸುಧಾರಣೆ. ಇದು ಸ್ನಾಯುಗಳಿಗೆ ರಕ್ತ ಸಂಚಾರವನ್ನು ಹೆಚ್ಚಿಸಿ ಬೇಗನೆ ಚೇತರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. 2. ನಮ್ಯತೆ, ಫ್ಲೆಕ್ಸಿಬಿಲಿಟಿ ಹೆಚ್ಚಳ. ಸ್ನಾಯುಗಳಲ್ಲಿನ ಬಿಗಿತವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ನಿಮ್ಮ ದೈಹಿಕ ಚಟುವಟಿಕೆಗಳು ಸುಗಮವಾಗುತ್ತವೆ. 3. ನೋವು ನಿವಾರಣೆ. ಸ್ನಾಯುಗಳಲ್ಲಿ ಗಂಟುಗಳನ್ನು ಬಿಡಿಸಿ ನೋವು ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಈ ಒಂದು ಉಪಕರಣ ನಿಮ್ಮ ನೋವಿನ ಜೀವನಕ್ಕೆ ವಿದಾಯ ಹೇಳಲು ಸಹಾಯ ಮಾಡುತ್ತದೆ. ಉತ್ತಮ ಗುಣಮಟ್ಟದ ಫೋಮ್ ರೋಲರ್ ಖರೀದಿಸಲು ನಾವು ವಿಡಿಯೋಗೆ ಟ್ಯಾಗ್ ಮಾಡಿರುವ ಉತ್ಪನ್ನವನ್ನು ಈಗಲೇ ಕ್ಲಿಕ್ ಮಾಡಿ ಖರೀದಿಸಿ. ನಿಮ್ಮ ಆರೋಗ್ಯ ಪ್ರಯಾಣವನ್ನು ಇಂದೇ ಪ್ರಾರಂಭಿಸಿ. ಯಾರು ಇದನ್ನು ತಪ್ಪಿಸಬೇಕು? ನಿಮಗೆ ತೀವ್ರವಾದ ಆಸ್ಟಿಯೋಪೋರೋಸಿಸ್, ರಕ್ತ ಹೆಪ್ಪುಗಟ್ಟುವಿಕೆಯ ತೊಂದರೆ ಅಥವಾ ಯಾವುದೇ ತೀವ್ರವಾದ ಕೀಲು ನೋವು ಅಥವಾ ಮೂಳೆ ಮುರಿತದ ತೊಂದರೆ ಇದ್ದರೆ ದಯವಿಟ್ಟು ಫೋಮ್ ರೋಲರ್ ಬಳಸುವ ಮೊದಲು ನಿಮ್ಮ ವೈದ್ಯರ ಸಲಹೆ ಪಡೆಯಿರಿ. ರೋಲಿಂಗ್ ಮಾಡುವಾಗ ತೀವ್ರವಾದ ನೋವು ಎದುರಾದರೆ ತಕ್ಷಣ ನಿಲ್ಲಿಸಿ. ನೆನಪಿರಿ, ಆರೋಗ್ಯವೇ ಭಾಗ್ಯ. ಈ ಕೇವಲ 5 ನಿಮಿಷದ ಅಭ್ಯಾಸ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಇಂದಿನಿಂದಲೇ ಫೋಮ್ ರೋಲರ್ ಬಳಸಿ ಮತ್ತು ಆ ನೋವಿಗೆ ಮುಕ್ತಿ ನೀಡಿ. ಈ ಸಲಹೆಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.